ಈಗಾಗಲೇ IPL ಶುರುವಾಗಿದೆ. ಎಲ್ಲ ತಂಡವೂ ಸ್ಟ್ರಾಂಗ್ ಆಗಿದ್ದಾವೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ IPL ಬಗ್ಗೆ ಎಲ್ಲ ಕಡೆ ವಿಡಿಯೋಗಳು ಕಾಣ್ತಾ ಇದ್ದಾವೆ. ಅಷ್ಟರ ಮಟ್ಟಿಗೆ IPL craze ಇದೆ. ಒಂದು ರೀತಿ IPL ಹಬ್ಬ ಎನ್ನಬಹುದು. ಪ್ರತಿ ಟೀಮ್ಗಳು ಪ್ರತಿಸ್ಪರ್ಧಿ ಟೀಮ್ಗಳಿಗೆ ಟಕ್ಕರ್ ಕೊಡ್ತಾ ಇದ್ದಾವೆ. ಇವತ್ತಿನ ಈ ವಿಡಿಯೋದಲ್ಲಿ IPL team ಮಾಲೀಕರು ಯಾರು, ಹಾಗೆ ಅವರು ಎಷ್ಟು ಶ್ರೀಮಂತರು, ಹಾಗೆ ಅವರ ಹತ್ರ ಎಷ್ಟು ಆಸ್ತಿ ಇದೆ, ಇದೆಲ್ಲವನ್ನ ಈ ವಿಡಿಯೋ ಮೂಲಕ ತಿಳಿಯೋಣ. ನಾನು ಈ ವಿಡಿಯೋ ಮಾಡೋಕ್ಕೆ ತುಂಬಾ ಕಷ್ಟಪಟ್ಟಿದ್ದೇನೆ. ದಯವಿಟ್ಟು ವಿಡಿಯೋ ಒಂದು ಲೈಕ್ ಮಾಡಿ. Number 1, Mumbai Indians. IPLನಲ್ಲಿ 5 ಬಾರಿ ಚಾಂಪಿಯನ್ ಆಗಿರುವ ಮುಂಬೈ ಇಂಡಿಯನ್ಸ್ ಈ ಟೀಮ್ನ ಮಾಲೀಕತ್ವವನ್ನು ದೇಶದ ಬಲಿಷ್ಠ ಕಂಪನಿಯಲ್ಲಿ ಒಂದಾದ ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ ಕಂಪನಿ ಹೊಂದಿದೆ. ಈ ಕಂಪನಿಯು ಇಂಧನ, ಪೆಟ್ರೋಕೆಮಿಕಲ್ಸ್, ನೈಸರ್ಗಿಕ ಅನಿಲ, ದೂರ ಸಂಪರ್ಕ, ಮಾಸ್ ಮೀಡಿಯಾ ಮುಂತಾದ ಉದ್ಯಮದಲ್ಲಿ ತೊಡಗಿಕೊಂಡಿದೆ. ಇನ್ನು ಇದರ ಮಾರುಕಟ್ಟೆ ಮೌಲ್ಯ 17 ಲಕ್ಷ ಕೋಟಿ ರೂಪಾಯಿ. ಹೌದು, ಬರೋಬ್ಬರಿ 17 ಲಕ್ಷ ಕೋಟಿ ರೂಪಾಯಿ ಈ ರಿಲಯನ್ಸ್ ಇಂಡಸ್ಟ್ರಿ ಕಂಪನಿ ಹೊಂದಿದೆ. ಇನ್ನು ಈ ರಿಲಯನ್ಸ್ ಇಂಡಸ್ಟ್ರೀಸ್ ಕಂಪನಿ ಮುಂಬೈನಲ್ಲಿ ಇದೆ. ಹಾಗೆ ಈ ರಿಲಯನ್ಸ್ ಇಂಡಸ್ಟ್ರೀಸ್ ಓನರ್ ಮುಖೇಶ್ ಅಂಬಾನಿ. ಇನ್ನು ಇವರ ಒಟ್ಟು ಆಸ್ತಿ 8 ಲಕ್ಷ ಕೋಟಿ ರೂಪಾಯಿ. Number 2, Delhi Capitals. ಈ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಇನ್ನೂವರೆಗೂ ಕಪ್ ಗೆದ್ದಿಲ್ಲ. ಮೊದಲಿಗೆ ಈ ತಂಡವನ್ನ ಡೇರ್ ಡೆವಿಲ್ಸ್ ಎಂದು ಕರೀತಾ ಇದ್ರು. ಇನ್ನು ಇದರ ಮಾಲೀಕತ್ವವನ್ನ JSW GMR group ಹೊಂದಿದೆ. JSW group steel, cement, paint, ಇಂಧನ ಹೀಗೆ ಮುಂತಾದ ಬಿಸಿನೆಸ್ ನಡೆಸುತ್ತೆ. ಇನ್ನು ಇದರ ಮಾರುಕಟ್ಟೆ ಮೌಲ್ಯ 2.6 ಲಕ್ಷ ಕೋಟಿ ರೂಪಾಯಿ. ಇದರ ಹಾಗೆ GMR group ಏರ್ಪೋರ್ಟ್ಸ್ಗಳನ್ನು ಅಭಿವೃದ್ಧಿಪಡಿಸೋದು, ಅವುಗಳನ್ನು ನಿರ್ವಹಿಸೋದು, ಇನ್ನು ಹೆದ್ದಾರಿ, ಇಂಧನ ಹೀಗೆ ಮುಂತಾದ ಬಿಸಿನೆಸ್ ನಡೆಸುತ್ತೆ. ಇನ್ನು ಇದರ ಮಾರುಕಟ್ಟೆ ಮೌಲ್ಯ 8 ಲಕ್ಷ ಕೋಟಿ ರೂಪಾಯಿ. ಈ ಎರಡು ಕಂಪನಿಯ ಮಾರುಕಟ್ಟೆ ಮೌಲ್ಯ 10.6 ಲಕ್ಷ ಕೋಟಿ ರೂಪಾಯಿ ಆಗುತ್ತೆ. ಇನ್ನು GMR ಕಂಪನಿಯ ಸ್ಥಾಪಕರಾದ GM Rao ಅವರ ಒಟ್ಟು ಆಸ್ತಿ ಸರಿಸುಮಾರು 26,000 ಕೋಟಿ ರೂಪಾಯಿ. Number 3, Gujarat Titans. ಈ ಟೀಮ್ ಆಡಿದ ಮೊದಲ ಸೀಸನ್ನಲ್ಲಿಯೇ IPL trophy ಗೆದ್ದಿದೆ. ಇನ್ನು ಗುಜರಾತ್ ಟೈಟನ್ಸ್ ಟೀಮ್ನ ಮಾಲೀಕರಾದ ಟೂರೆಂಟ್ ಗ್ರೂಪ್ ಮತ್ತು CVC capital partners ಇವುಗಳು ಗ್ಯಾಸ್, ವಿದ್ಯುತ್, ಔಷಧ ಇನ್ನು ಮುಂತಾದ ಬಿಸ್ನೆಸ್ ಅನ್ನ ಹೊಂದಿರುವ ಟೂರೆಂಟ್ ಗ್ರೂಪ್ನ ಮಾರುಕಟ್ಟೆ ಮೌಲ್ಯ 2 ಲಕ್ಷ ಕೋಟಿ ರೂಪಾಯಿ. ಇದರ ಜೊತೆ ಇದರ ಪಾರ್ಟ್ನರ್ ಆದ CVC ಮಾರುಕಟ್ಟೆಯ ಮೌಲ್ಯ ಕೂಡ 2 ಲಕ್ಷ ಕೋಟಿ ರೂಪಾಯಿ. ಇನ್ನು ಈ ಎರಡು ಕಂಪನಿಯ ಮಾರುಕಟ್ಟೆ ಮೌಲ್ಯ ಸೇರಿದರೆ 4 ಲಕ್ಷ ಕೋಟಿ ರೂಪಾಯಿ ಆಗುತ್ತೆ. Number 4, Sunrisers Hyderabad. ಈ ತಂಡ ಇಲ್ಲಿವರೆಗೂ ಅಂದ್ರೆ ಒಂದು ಸಲ ಕಪ್ ಗೆದ್ದಿದೆ. ಇದರ ಕೇಂದ್ರ ಕಚೇರಿ ಚೆನ್ನೈನಲ್ಲಿದೆ. ಇನ್ನು ಇದರ ಓನರ್ ಸನ್ ಗ್ರೂಪ್. ಇದು TV channel, FM radio station, newspapers, Sun Direct ಸೇರಿದಂತೆ ಹಲವು ಬಿಸ್ನೆಸ್ಗಳನ್ನು ಹೊಂದಿದೆ. ಇದರ ಮಾರುಕಟ್ಟೆ ಮೌಲ್ಯ 26,000 ಕೋಟಿ ರೂಪಾಯಿ. ಇನ್ನು ಸನ್ ಗ್ರೂಪ್ ಕಂಪನಿಯನ್ನು ಹುಟ್ಟು ಹಾಕಿದ್ದು ಕಲಾನಿಧಿ ಮಾರನ್. ದೇಶದ ಶ್ರೀಮಂತ ವ್ಯಕ್ತಿಗಳಲ್ಲಿ ಇವರು ಒಬ್ಬರು. ಇನ್ನು ಇವರ ಬಳಿ 26,000 ಕೋಟಿ ರೂಪಾಯಿಯಷ್ಟು ಆಸ್ತಿ ಇದೆ. ಇವರ ಮಗಳಾದ ಕಾವ್ಯ ಮಾರನ್ IPLನಲ್ಲಿ ಸನ್ ರೈಸರ್ಸ್ ಹೈದರಾಬಾದ್ ಟೀಮ್ನ ಇವರೇ ಮ್ಯಾನೇಜ್ ಮಾಡ್ತಾರೆ. ಅಂದ್ರೆ IPL ಪ್ಲೇಯರ್ಗಳನ್ನ ಹರಾಜಿನಲ್ಲಿ ತನ್ನ ಟೀಮ್ಗೆ ಪ್ಲೇಯರ್ಸ್ಗಳನ್ನ ತಗೊಳ್ಳೋದು ಮತ್ತೆ IPL ಮುಗಿಯೋ ತನಕ ಪ್ಲೇಯರ್ಸ್ಗಳ ಖರ್ಚು ವೆಚ್ಚಗಳನ್ನ ಕಾವ್ಯ ಮಾರನ್ ಅವರೇ ನೋಡಿಕೊಳ್ತಾರೆ.
Number 5, Lucknow Super Giants. 2022ರಲ್ಲಿ IPLಗೆ entry ಕೊಟ್ಟ ಈ ತಂಡ ಇನ್ನುವರೆಗೆ IPL cup ಗೆದ್ದಿಲ್ಲ. ಇದರ ಓನರ್ RP Sanjeev Goenka group. ಈ ಕಂಪನಿ ಇಂಧನ, ರಿಟೇಲ್ ಬಿಸ್ನೆಸ್, IT ಸೇವೆ, ಎಂಟರ್ಟೈನ್ಮೆಂಟ್, ಮೀಡಿಯಾ, ಶಿಕ್ಷಣ ಇನ್ನು ಮುಂತಾದ ಕ್ಷೇತ್ರದಲ್ಲಿ ತನ್ನ ಬಿಸ್ನೆಸ್ಗಳನ್ನು ಹೊಂದಿದೆ. ಇನ್ನು ಇದರ ಮಾರುಕಟ್ಟೆಯ ಮೌಲ್ಯ 3,000 ಕೋಟಿ ರೂಪಾಯಿ. ಇನ್ನು ಈ RP Sanjeev Goenka ಗ್ರೂಪ್ನ ಹುಟ್ಟು ಹಾಕಿದ್ದು ಬಿಸ್ನೆಸ್ ಮ್ಯಾನ್ ಆದ ಸಂಜೀವ್ ಗೋಯಂಕರ್ ಅವರು. ಇನ್ನು ಇವರ ಒಟ್ಟು ಆಸ್ತಿ 32,000 ಕೋಟಿ ರೂಪಾಯಿ. Number 6, Kolkata Knight Riders. ಈ ಟೀಮ್ IPLನಲ್ಲಿ ಮೂರು ಸಲ ಕಪ್ ಗೆದ್ದಿದೆ. ಈ ತಂಡದ ಓನರ್ ರೆಡ್ ಚಿಲ್ಲಿ ಎಂಟರ್ಟೈನ್ಮೆಂಟ್. ಇದರ ಕೇಂದ್ರ ಕಚೇರಿ ಮುಂಬೈನಲ್ಲಿ ಇದೆ. ಇದು ಸಿನಿಮಾ ಪ್ರೊಡಕ್ಷನ್ ಕಂಪನಿಯಾಗಿದೆ. ಇನ್ನು ರೆಡ್ ಚಿಲ್ಲಿ ಸ್ಥಾಪಿಸಿದ್ದು ಬಾಲಿವುಡ್ ನಟ ಶಾರುಖ್ ಖಾನ್ ಮತ್ತೆ ಅವರ ಪತ್ನಿ ಗೌರಿ ಖಾನ್ ಅವರು. ಇದರ ಜೊತೆಗೆ KKR ಟೀಮ್ನ ಮಾಲೀಕರು ಕೂಡ ಹೌದು. ಇನ್ನು ನಟ ಶಾರುಖ್ ಖಾನ್ ಅವರ ಬಳಿ 6,000 ಕೋಟಿ ರೂಪಾಯಿಯಷ್ಟು ಆಸ್ತಿ ಇದೆ. ಇದರ ಜೊತೆಗೆ ಇನ್ನೊಂದು ಜೋಡಿ ಕೂಡ KKR ಟೀಮ್ನ ಓನರ್ ಕೂಡ ಹೌದು. ಬಾಲಿವುಡ್ ನಟಿ ಜೂಹಿ ಚಾವ್ಲಾ ಮತ್ತೆ ಅವರ ಗಂಡ ಜೈ ಮೆಹ್ತಾ ಅವರು. ಇವರು ಕೂಡ KKR ಟೀಮ್ನ ಪಾರ್ಟ್ನರ್ಸ್. ಬಾಲಿವುಡ್ ನಟಿ ಜೂಹಿ ಚಾವ್ಲಾ ಹತ್ರ 4.6 ಸಾವಿರ ಕೋಟಿ ರೂಪಾಯಿಯಷ್ಟು ಆಸ್ತಿ ಇದೆ. ಹಾಗೆ ಜೈ ಮೆಹ್ತಾ ಬಳಿ 4,000 ಕೋಟಿ ರೂಪಾಯಿಯಷ್ಟು ಆಸ್ತಿ ಇದೆ. ಒಟ್ಟಾರೆ ಈ ಮೂರು ಜೊತೆಗಿನ ಆಸ್ತಿ ಸೇರಿದರೆ 14,600 ಕೋಟಿ ರೂಪಾಯಿ ಆಗುತ್ತೆ. Number 7, Chennai Super Kings. IPLನಲ್ಲಿ ಐದು ಬಾರಿ ಕಪ್ ಗೆದ್ದಿದೆ. ಆದರೆ ಈ ವರ್ಷ ಪ್ಲೇ ಆಫ್ನಿಂದ ಹೊರಗೆ ಹೋಗಿದೆ. ಇನ್ನು ಚೆನ್ನೈ ಸೂಪರ್ ಕಿಂಗ್ಸ್ನ ಮಾಲೀಕರು ಇಂಡಿಯನ್ ಸಿಮೆಂಟ್ ಲಿಮಿಟೆಡ್. ಇದು ದೇಶದ ಅತಿ ಪ್ರತಿಷ್ಠಿತ ಸಿಮೆಂಟ್ ಕಂಪನಿಯಾಗಿದೆ. ಇದು ಶಂಕರ್ ಸೂಪರ್ ಪವರ್, ಕೋರಮಂಡಲ ಸಿಮೆಂಟ್, ರಾಶಿ ಗೋಲ್ಡ್ ಸಿಮೆಂಟ್ ಹೀಗೆ ಮುಂತಾದ ಬ್ರ್ಯಾಂಡ್ಗಳ ಜೊತೆ ವ್ಯವಹಾರವನ್ನ ಇಟ್ಟುಕೊಂಡಿದೆ. ಇನ್ನು ಈ ಕಂಪನಿಯ ಮಾರುಕಟ್ಟೆ ಮೌಲ್ಯ 8,000 ಕೋಟಿ ರೂಪಾಯಿ. ಇಂತಹ ಇಂಡಿಯನ್ ಸಿಮೆಂಟ್ ಲಿಮಿಟೆಡ್ ಕಂಪನಿಯ ಮಾಲೀಕ ಎನ್ ಶ್ರೀನಿವಾಸ್. ಈ ಹಿಂದೆ ಇವರು BCCI ಮತ್ತೆ ICCIನ ಅಧ್ಯಕ್ಷರಾಗಿದ್ದರು. ಇನ್ನು ಇವರ ಹತ್ರ 700 ಕೋಟಿ ರೂಪಾಯಿಯಷ್ಟು ಆಸ್ತಿಯನ್ನ ಹೊಂದಿದ್ದಾರೆ. ವಿಡಿಯೋ ಮುಂದುವರ್ಸೋಕ್ಕಿಂತ ಮುಂಚೆ ನಾನು ಈ ವಿಡಿಯೋ ಮಾಡೋಕ್ಕೆ ತುಂಬಾ ಕಷ್ಟಪಟ್ಟಿದ್ದೇನೆ. ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ನಂಬರ್ 8, ಪಂಜಾಬ್ ಕಿಂಗ್ಸ್. ಇಲ್ಲಿವರೆಗೂ IPL cup ಗೆಲ್ಲದ ಟೀಮ್ಗಳಲ್ಲಿ ಈ ಟೀಮ್ ಕೂಡ ಒಂದು. ಡಾಬರ್ ಗ್ರೂಪ್ ಮೋಹಿತ್ ವರ್ಮನ್, ವಾಡಿಯಾ ಗ್ರೂಪ್ ನೆಸ್ ವಾಡಿಯಾ ಮತ್ತೆ ಬಾಲಿವುಡ್ ನಟಿ ಪ್ರೀತಿ ಸಿಂಧ್ಯಾ ಹೀಗೆ ಮುಂತಾದವರು ಈ ಟೀಮ್ನ ಮಾಲೀಕರು. ಹಾಗೆ ಟೀಮ್ನ ಮಾಲೀಕರಲ್ಲಿ ಮೋಹಿತ್ ವರ್ಮನ್ ಅವರದ್ದು ಒಟ್ಟು ಆಸ್ತಿ 2,000 ಕೋಟಿ ರೂಪಾಯಿ. ಹಾಗೆ ನೆಸ್ಸಿ ವಾಡ್ಯ ಅವರ ಆಸ್ತಿ 1,000 ಕೋಟಿ ರೂಪಾಯಿ. ಇನ್ನು ಪ್ರೀತಿ ಸಿಂಧ್ಯಾರವರದ್ದು 750 ಕೋಟಿ ರೂಪಾಯಿ. ಇವ ಮೂವರದ್ದು ಸೇರಿದರೆ 3,250 ಕೋಟಿ ರೂಪಾಯಿ ಆಗುತ್ತೆ. Number 9, Royal Challengers Bengaluru. RCB ತಂಡ ಇನ್ನೂವರೆಗೂ ಕಪ್ ಗೆದ್ದಿಲ್ಲ. ಆದರೆ ಈ ಸಲ ಕಪ್ ಗೆಲ್ಲೋದು ಗ್ಯಾರಂಟಿ.
ನಮ್ಮ RCB.
ಇನ್ನು ಯುನೈಟೆಡ್ ಸ್ಪಿರಿಟ್ಸ್ ಈ ತಂಡದ ಓನರ್. ಇದು ಬೆಂಗಳೂರಿನಲ್ಲಿ ಕೇಂದ್ರ ಕಚೇರಿಯನ್ನು ಹೊಂದಿದೆ. ಹಾಗೆ ಹಲವು ಬ್ರ್ಯಾಂಡ್ಗಳನ್ನು ಕೂಡ ಹೊಂದಿದೆ. ಇಂತಹ ಬ್ರ್ಯಾಂಡ್ಗಳಲ್ಲಿ ಒಂದಾದ ರಾಯಲ್ ಚಾಲೆಂಜರ್ಸ್ ಕೂಡ ಒಂದು. ಇದನ್ನೇ ಬೆಂಗಳೂರು ತಂಡಕ್ಕೆ ಇಟ್ಟಿದ್ದಾರೆ. ಇನ್ನು ಉಳಿದಂತೆ ಬ್ಯಾಂಕ್ ಫೈಬರ್, ಮೆಂಟವರ್ಸ್ ನಂಬರ್ 1, ಸಿಗ್ನೇಚರ್, ಕಿಂಗ್ ಫಿಶರ್ ಇಂತಹ ಬ್ರ್ಯಾಂಡ್ಗಳನ್ನ ಹೊಂದಿದೆ. ಇನ್ನು ಯುನೈಟೆಡ್ ಸ್ಪಿರಿಟ್ಸ್ನ ಮಾರುಕಟ್ಟೆ ಮೌಲ್ಯ 1 ಲಕ್ಷ ಕೋಟಿ ರೂಪಾಯಿ. ಇದು ಇಂಗ್ಲೆಂಡ್ ಮೂಲದ DIOGO the ಅಂಗಸಂಸ್ಥೆ. ಇನ್ನು DIOGO the ಸಂಸ್ಥೆಯ ಮಾರುಕಟ್ಟೆ ಮೌಲ್ಯ ಬರೋಬ್ಬರಿ 5 ಲಕ್ಷ ಕೋಟಿ ರೂಪಾಯಿ. Number 10, Rajasthan Royals. IPL ಮೊದಲ ಸೀಸನ್ನಲ್ಲಿಯೇ IPL ಗೆದ್ದ ತಂಡವಿದು. ಮೊದಲ ಒಂದು ಸೀಸನ್ನಲ್ಲಿ ಕಪ್ ಗೆದ್ದ ಮೇಲೆ ಮತ್ತೆ ಇಲ್ಲಿವರೆಗೂ RR ತಂಡ ಕಪ್ ಗೆದ್ದಿಲ್ಲ. ಇನ್ನು ಬಿಸ್ನೆಸ್ ಮ್ಯಾನ್ಗಳಾದ ಮನೋಜ್ ಬದಲೆ ಮತ್ತೆ ಲಾರ್ಡ್ ಜನ್ ಮುರ್ಡೋಕ್ ಇನ್ನು ಮುಂತಾದವರು ಈ ತಂಡದ ಮಾಲೀಕರು. ಇದರಲ್ಲಿ ಅತಿ ಹೆಚ್ಚು ಹಣ ಇನ್ವೆಸ್ಟ್ ಮಾಡಿದವರು ಮನೋಜ್ ಬದಲೆ ಅವರು. ಇನ್ನು ಮನೋಜ್ ಬದಲೆ ಅವರ ಒಟ್ಟು ಆಸ್ತಿ 1300 ಕೋಟಿ ರೂಪಾಯಿ. ಹೌದು, ನಿಮ್ಮಲ್ಲಿ ಈ ಪ್ರಶ್ನೆ ಮೂಡಿರಬಹುದು, ಇವರು ಕೋಟಿ ಕೋಟಿ ಹಣವನ್ನ ತಮ್ಮ ತಂಡದ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅವರು ರಿಟರ್ನ್ ಹೇಗೆ ಹಣ ಗಳಿಸುತ್ತಾರೆ ಅಂತ. ಬನ್ನಿ, ಅವರು ಯಾವ ರೀತಿಯಾಗಿ IPL ನಿಂದ ಹಣ ಮಾಡ್ತಾರೆ ಅಂತ ನೋಡೋಣ. ಮೊದಲಿಗೆ ಬ್ರ್ಯಾಂಡ್ ಸ್ಪಾನ್ಸರ್ಸ್ ಮೂಲಕ ಆ ತಂಡದ ಮಾಲೀಕರಿಗೆ ಹಣ ಬರುತ್ತೆ. ಹೌದು, IPL ಅನ್ನ ಅತಿ ಹೆಚ್ಚು ಜನ ನೋಡೋದ್ರಿಂದ ಬೆಟ್ಟಿಂಗ್ ಆ್ಯಪ್ಗಳು ತಂಡದ ಮಾಲೀಕರು ಕೇಳುವಷ್ಟು ಹಣ ನೀಡ್ತಾರೆ. ಆದರೆ ಅವರ ಬೆಟ್ಟಿಂಗ್ ಆ್ಯಪ್ ಲೋಗೋವನ್ನ ಪ್ಲೇಯರ್ಸ್ಗಳ ಜರ್ಸಿ ಮೇಲೆ ಹಾಕಬೇಕು. ನೀವೆಲ್ಲ ನೋಡಿರಬಹುದು, ಪ್ಲೇಯರ್ಸ್ಗಳ ಜರ್ಸಿ ಮೇಲೆ ಸಾಕಷ್ಟು ಆ್ಯಪ್ ಲೋಗೋ ಇರ್ತವೆ. ಅವರ ಲೋಗೋಗಳನ್ನ ಪ್ಲೇಯರ್ಸ್ಗಳ ಜರ್ಸಿ ಮೇಲೆ ಹಾಕುವ ಮೂಲಕ ಆ ಟೀಮ್ನ ಮಾಲೀಕರು ಹಣ ಮಾಡ್ತಾರೆ. ಹಾಗೆ ಟಿವಿಯಲ್ಲಿ ಆ್ಯಡ್ಸ್ ಪ್ಲೇ ಮಾಡುವ ಮೂಲಕ ಕೂಡ ಹಣ ಮಾಡ್ತಾರೆ. ಆದರೆ ಇದನ್ನ ನೋಡುವ ಜನರು ಅಂದ್ರೆ ನಾವುಗಳು ಯಾರು ಕೂಡ ಈ ಬೆಟ್ಟಿಂಗ್ ಆ್ಯಪ್ ಆಡುವ ಮೂಲಕ ಶ್ರೀಮಂತರಾಗಿಲ್ಲ. ಅದರಿಂದ ಸತ್ತವರೇ ಹೆಚ್ಚು. ಯಾರು ಕೂಡ ಈ ಬೆಟ್ಟಿಂಗ್ ಆ್ಯಪ್ಗಳನ್ನ ನಂಬಿ ನೀವು ಕಷ್ಟಪಟ್ಟ ಹಣವನ್ನು ಹಾಕಿ ಕಳೆದುಕೊಳ್ಳಬೇಡಿ. ಜಾಣರಾಗಿ ಹಾಗೆ ಜಾಗರೂಕರಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಿ ಕೇರ್ಫುಲ್.